ತುಮಕೂರಿನಲ್ಲಿ ಜನವರಿ ಏಳರಿಂದ ಖಾಲಿ ಸೈಟ್ ಹೊಂದಿರುವವರಿಗೆ ಹೊಸ ನಿಯಮ ಜಾರಿ ತರಲಾಗಿದೆ. ಈ ನಿಯಮದ ಪ್ರಕಾರ ಖಾಲಿ ನಿವೇಶನ ಹೊಂದಿರುವವರು ಆ ಜಾಗವನ್ನ ಸ್ವಚ್ಛಗೊಳಿಸಬೇಕು. ಅಲ್ಲಿ ಕಸ ಇದ್ದಲ್ಲಿ ಕಟ್ಟುವ ಕಂದಾಯದಲ್ಲಿ ದಂಡದ ಮೊತ್ತವನ್ನು ಸೇರಿಸಲಾಗುತ್ತದೆ ಎಂದು ಪಾಲಿಕೆ ಆಯುಕ್ತೆ ಅಶ್ವಿಜಾ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ತುಮಕೂರಿನ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯೊಂದಿಗೆ ಮಾತನಾಡಿದ ಅವರು, ತುಮಕೂರಿನಲ್ಲಿ ಒಂದು ಲಕ್ಷ ಹದಿನೈದು ಸಾವಿರ ಸೈಟ್ಗಳಿದ್ದು ಐವತ್ತು ಸಾವಿರ ಖಾಲಿ ನಿವೇಶನಗಳಿವೆ. ಖಾಲಿ ಸೈಟ್ನಲ್ಲಿ ಕಸ ಹಾಕುತ್ತಿದ್ದು ಗಿಡ ಗಂಟೆಗಳು ಬೆಳೆದು ಹಾವುಗಳು ಹೆಚ್ಚಾಗಿದೆ ಎಂಬ ದೂರುಗಳು ಹೆಚ್ಚು ಬರುತ್ತಿದ್ದವು. ಹಾಗಾಗಿ ನಾವು ಐವತ್ತು ಸಾವಿರ ಸೈಟ್ಗಳಿಗೆ ನೋಟಿಸ್ ನೀಡಬೇಕೆಂದಿದ್ದೇವೆ. ಅದಕ್ಕೂ ಮುನ್ನ ನಿಮ್ಮ ಸೈಟ್ ಸ್ವಚ್ಛ ಮಾಡಿ, ಇಲ್ಲವೇ ನೀವು ಕಟ್ಟುವ ಕಂದಾಯದ ಮೊತ್ತದ ಜೊತೆ ದಂಡದ ಹಣವನ್ನು ಸೇರಿಸಲಾಗುತ್ತದೆ ಎಂದು ತಿಳಿಸಿದರು.
Tumkur ನಗರದಲ್ಲಿ ಒಟ್ಟಾರೆ ಒಂದು ಲಕ್ಷ ಹದಿನೈದು ಸಾವಿರ ಪ್ರಾಪರ್ಟಿ I ಡಿಸ್ಗಳಿದ್ರೆ ಅದರಲ್ಲಿ ಸುಮಾರು ಐವತ್ತು ಸಾವಿರ ನಮಗೆ ವೇಕೆಂಟ್ ಸೈಟ್ಗಳೇ ಸಿಗ್ತವೆ. ಸೊ ಎಷ್ಟೊಂದು ಕಂಪ್ಲೇಂಟ್ಸ್ ಬರ್ತಾ ಇದೆ, ವೇಕೆಂಟ್ ಸೈಟ್ಗಳಲ್ಲಿ ಕ್ಲೀನಿಂಗ್ ಮಾಡ್ತಾ ಇಲ್ಲ, ಅವ್ರು ಫೆನ್ಸಿಂಗ್ ಹಾಕ್ಕೊಂಡಿಲ್ಲ, ಕಸನ ಹಾಕ್ತಾ ಇದ್ದಾರೆ, ಗಿಡಗಳು ಎಲ್ಲನೂ ಬೆರಿ ಬೆಳೀತಾ ಇದ್ದಾವೆ, ಹಾವುಗಳ ಸಮಸ್ಯೆ ಇದೆ ಅಂತೆಲ್ಲ ಕಂಪ್ಲೇಂಟ್ಸ್ ತುಂಬಾ ಬರ್ತಾ ಇದೆ. ಇದೇ ನಿಟ್ಟಿನಲ್ಲಿ ನಾವು ಇವಾಗ ಐವತ್ತು ಸಾವಿರ ವೇಕೆಂಟ್ ಓನರ್ಸ್ಗೆ ಒಂದು ನೋಟಿಸ್ನ ಇಶ್ಯೂ ಮಾಡ್ತಾ ಇದ್ದೀವಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಇಲ್ಲಾಂದರೆ ಅವರ ಟ್ಯಾಕ್ಸಲ್ಲಿ ನಾವು ಆ್ಯಡ್ ಮಾಡಿ, ಏನು ಕ್ಲೀನಿಂಗ್ ಸೆಸ್ ಅಥವಾ ಎಸ್ ಡಬ್ಲ್ಯೂ ಎಮ್ ಸೆಸ್ ಅಂತ ಆ್ಯಡ್ ಮಾಡಿ ಆ್ಯಡ್ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಸೊ ಅತಿ ಶೀಘ್ರದಲ್ಲಿ ಯಾರ್ಯಾರು ವೇಕೆಂಟ್ ಸೈಟ್ಸ್ ಇದೆ ತಾವು ದಯವಿಟ್ಟು ತಾವು ಕ್ಲೀನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಪಾಲಿಕೆಯಿಂದ ತಮ್ಮ ಮೇಲೆ ಪೆನಾಲ್ಟಿ ಹಾಕ್ತೀವಿ.